ಇವರು ಮದುವೆ ಆಗಿ ಸುಮಾರು ನಾಲ್ಕರಿಂದ ಐದು ವರ್ಷ ಆಗ್ತಾ ಬರ್ತಾ ಇದೆ. ಇವನು ದುಬೈಯಲ್ಲಿ ಕೆಲಸ ಮಾಡ್ತಿದ್ದು. ದುಬೈಯಿಂದಾನೇ ಒಂದು ಐದಾರು ಫೇಸ್ಬುಕ್ ಅಕೌಂಟ್ಗಳನ್ನ ಇಟ್ಕೊಂಡು ಮಂಗಳೂರಿನಲ್ಲಿರುವಂತಹ ಎಲ್ಲ ಹುಡುಗಿರ್ಗಳನ್ನ ಟಾರ್ಗೆಟ್ ಮಾಡಿ ಅವ್ರನ್ನ ಪ್ರೀತಿ ಅನ್ನುವಂತಹ ಬಲೆಗೆ ಬೀಳಿಸ್ಕೊಳ್ತಾ ಇದೆ. ಈ ಒಂದು ವಿಷಯ ಪತ್ನಿಗೆ ಸ್ವಲ್ಪ ತಿಳಿತಿದ್ದಂತೆ ಅವಳು ಇಡೀ ಚರಿತ್ರೆಯನ್ನೇ ಇವಾಗ ಬಿಚ್ಚಿಟ್ಟಿದ್ದಾಳೆ. ಸೊ ಇವರಿಬ್ರು ಪ್ರೀತಿ ಮತ್ತು ಮನೀಶ್ ಫೇಸ್ಬುಕ್ ನಲ್ಲಿ ಮೀಟ್ ಆಗ್ತಾರೆ. ಫೇಸ್ಬುಕ್ ನಲ್ಲಿ ಮೀಟ್ ಆಗಿ ಹಂಗೆ ಅವರ ಗೆಳೆತನ ಬೆಳೆಯುತ್ತೆ. ಗೆಳೆತನ ಬೆಳೆದಂತ ಸಂದರ್ಭದಲ್ಲಿ ಪ್ರೀತಿ ಮನೆಯಲ್ಲಿ ಇದ್ದಂತಹ ಒಂದು ಬರ್ತ್ಡೇ ಪಾರ್ಟಿ ಸೆಲೆಬ್ರೇಷನ್ ವಿಡಿಯೋಗಳನ್ನ ಮನೀಶ್ಗೆ ಕಳಿಸ್ತಾಳೆ. ಆ ಒಂದು ಖಾಸಗಿ ವಿಡಿಯೋನ ಇಟ್ಕೊಂಡು ಮನೀಶ್ ಈಗ ಬ್ಲ್ಯಾಕ್ ಮೇಲ್ ಮಾಡಿದ್ದಾನೆ. ಏನಂತ ಅಂತಂದ್ರೆ, ಇವಳು ಮದುವೆ ಆಗಲ್ಲ ಅಂತ ಹೇಳಿದ್ರು ಸಹ ಅವನು ಈ ಒಂದು ವಿಡಿಯೋನ ಇಟ್ಕೊಂಡು ಮದುವೆ ಆಗ್ಲೇಬೇಕು, ಇಲ್ಲ ಅಂದ್ರೆ ನಾನು ನಿನ್ನ ಹೆಸರು ಬರ್ದಿಟ್ಟು ಸತ್ ಹೋಗ್ತೀನಿ, ಕೈ ಕುಯ್ಕೊಳ್ತೀನಿ ಅನ್ನುವಂಥ ಬ್ಲ್ಯಾಕ್ ಮೇಲ್ನ ಎಲ್ಲ ಮಾಡಿದಾಗ ಪ್ರೀತಿ ಅವ್ರ ತಂದೆ ತಾಯಿನೇ ಸರಿ ಆಯ್ತು ಅಂತ ಹೇಳಿ ಅವರೇ ನಿಂತು ಮದುವೆಯನ್ನ ಮಾಡ್ಕೊಡ್ತಾರೆ. ಕೋವಿಡ್ ಟೈಮಲ್ಲಿ ಮದುವೆ ಆದ ನಂತರ ಮನೀಶ್ಗೆ ಫಾರಿನ್ ಅಂದ್ರೆ ದುಬೈಯಲ್ಲಿ ಕೆಲಸ ಕೊಡಿಸ್ತಾರೆ ಅಂತ ಹೇಳಿ ಎರಡು ಲಕ್ಷ ರೂಪಾಯಿ ಕೊಡ್ತಾಳೆ. ಮತ್ತು ಪ್ರೀತಿ ಮದುವೆಗಿಂತ ಮುಂಚೆನೆ ಮೂರು ಲಕ್ಷ ರೂಪಾಯಿ ಕೊಟ್ಟಿರ್ತಾಳೆ. ಇಷ್ಟೆಲ್ಲ ಮಾಡಿದ್ರು ಸಹ ಮದುವೆ ಆಗಿ ಅವನು ದುಬೈಯಲ್ಲಿದ್ದು ಆನ್ಲೈನ್ ನಲ್ಲಿ ಫೇಸ್ಬುಕ್ ಎಷ್ಟೊಂದು ಅಕೌಂಟ್ಸ್ಗಳನ್ನ ಕ್ರಿಯೇಟ್ ಮಾಡಿ ಎಲ್ಲಾ ಹುಡುಗಿಯರ ಜೊತೆ ಫೋಟೋಸ್, ವಿಡಿಯೋಸ್, ರೀಲ್ಸ್ಗಳನ್ನ ಮಾಡ್ತಾನೆ. ಮಾಡಿದ ನಂತರ ಮತ್ತೆ ಆ ಒಂದು ಖಾಸಗಿ ಚಿತ್ರಗಳನ್ನ ಇಟ್ಕೊಂಡು ಮತ್ತೆ ಅವ್ರಿಗೂ ಬ್ಲ್ಯಾಕ್ ಮೇಲ್ ಮಾಡ್ತಾನೆ ದುಡ್ಡು ಕೊಡುವಂತೆ. ಸೊ ಈ ಒಂದು ಚರಿತ್ರೆನೆಲ್ಲ ಸದ್ಯಕ್ಕೆ ಪತ್ನಿ ಬಿಚ್ಚಿಟ್ಟಿ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ನ ಹಾಕಿದ್ದಾಳೆ. ಸೊ ಈ ಒಂದು ಕಂಪ್ಲೇಂಟ್ ಇನ್ನಷ್ಟು ಇನ್ವೆಸ್ಟಿಗೇಷನ್ ಬರ್ಬೇಕಾಗುತ್ತೆ. ಇವಾಗ ಆಲ್ರೆಡಿ ಸ್ವಲ್ಪ ಫೋಟೋಸ್ಗಳು ಹೊರ ಬಂದಿದೆ. ಇನ್ನ ಹಲವಾರು ಮಾಹಿತಿಗಳು ಹೊರ ಬರುವಂತಹ ಸಮಯದಲ್ಲಿ ಆದಷ್ಟು ಬೇಗ ಇದೆ. ಸೊ ಇದೇ ರೀತಿಯಾದಂತಹ ಒಂದು ಲೈವ್ ಅಪ್ಡೇಟ್ಸ್ಗೆ Sarvabhauma TV ಯನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಮೇಘನಾ.